ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮಃ ಓಂ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿ ವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸರಸ್ವತಿ ದೇವೇ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣಿ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತೆ ಯಥಾರೂಪ ಅಧ್ಯಾಯ ಹನ್ನೊಂದು, ಶ್ಲೋಕ ಹದಿನೇಳು, ಹದಿನೆಂಟು, ಹತ್ತೊಂಬತ್ತು. ಈ ಹದಿನೇಳು ಮತ್ತು ಹದಿನೆಂಟರಲ್ಲಿ ಭಾವಾರ್ಥ ಇಲ್ಲದಿರೋ ಕಾರಣದಿಂದ ಹತ್ತೊಂಬತ್ತನೇ ಶ್ಲೋಕ ಕೂಡ ನೋಡೋಣ. ಅಂದ್ರೆ ಮೂರು ಶ್ಲೋಕವನ್ನ ಒಟ್ಟಿಗೆ ನಾವು ಇಲ್ಲಿ ಚರ್ಚೆ ಮಾಡೋಣ. ಶ್ಲೋಕ ಹದಿನೇಳು ಈ ರೀತಿ ಇದೆ. ಕಿರೀಟಿನಂ ಗದಿನಂ ಚಕ್ರೀಣಂ ಚ ತೇಜೋರಾಶಿಂ ಸರ್ವತೋ ದೀಪ್ತಿಮಂತಂ ಪಶ್ಯಾಮಿ ತ್ವಾಂ ದುರ್ನಿ ದುರ್ನಿರೀಕ್ಷಂ ಸಮಂತ ದೀಪ್ತ ಅನಲಾರ್ಕ ದುತಿಂ ಅಪ್ರಮೇಯಂ. ಅನುವಾದ: ನಿನ್ನ ರೂಪವನ್ನು ನೋಡುವುದು ಕಷ್ಟ, ಏಕೆಂದರೆ ನಿನ್ನ ರೂಪದ ಪ್ರಭೆಯು ಪ್ರಜ್ವಲಿಸುವ ಉರಿಯಂತೆ ಅಥವಾ ಅಳತೆಗೆ ಸಿಕ್ಕದ ಸೂರ್ಯಪ್ರಭೆಯಂತೆ ಸುತ್ತಲೂ ಹರಡಿದೆ. ಆದರೂ ನಾನು ಈ ಪ್ರಕಾಶಮಾನವಾದ ರೂಪವು ವಿವಿಧ ಕಿರೀಟಗಳಿಂದ, ಗದೆಗಳಿಂದ ಮತ್ತು ಚಕ್ರಗಳಿಂದ ಅಲಂಕೃತವಾಗಿರುವುದನ್ನು ಎಲ್ಲೆಲ್ಲೂ ಕಾಣುತ್ತಿದ್ದೇನೆ. ಶ್ಲೋಕ ಹದಿನೆಂಟು. ತ್ವಮಕ್ಷರಂ ಪರಮಂ ವೇದಿತವ್ಯಂ ತ್ವಮಸ್ಯ ವಿಶ್ವಸ್ಯ ಪರಂ ನಿಧಾನಂ ತ್ವಂ ಅವ್ಯಯ ಶಾಶ್ವತ ಧರ್ಮಗೋಪ್ತ ಸನಾತನ ತ್ವಂ ಪುರುಷೋ ಮಥೋ ಮೇ. ಅನುವಾದ: ನೀನು ಪರಮವಾದ ಆದಿ ಲಕ್ಷ್ಯವು, ನೀನು ಎಲ್ಲ ವಿಶ್ವದ ಕಟ್ಟಕಡೆಯ ವಿಶ್ರಾಂತಿ ತಾಣ, ನಿನಗೆ ಕ್ಷಯವೇ ಇಲ್ಲ ಮತ್ತು ನೀನು ಅತ್ಯಂತ ಪ್ರಾಚೀನನು. ನೀನು ಸನಾತನ ಧರ್ಮದ ಪಾಲಕನು, ದೇವೋತ್ತಮ ಪುರುಷನು. ಇದು ನನ್ನ ಅಭಿಪ್ರಾಯ. ಶ್ಲೋಕ ಹತ್ತೊಂಬತ್ತು. ಅನಾದಿಮಧ್ಯಂತಂ ಅನಂತವೀರ್ಯಂ ಅನಂತಬಾಹುಂ ಶಶಿಸೂರ್ಯನೇತ್ರಂ ಪಶ್ಯಾಮಿ ತ್ವಾಂ ದೀಪ್ತ ಉತಾಶವಕ್ತ್ರಂ ತ್ವತೇಜಸಾ ವಿಶ್ವಮಿದಂ ತಪಂತಂ. ಅನುವಾದ: ನಿನಗೆ ಆದಿ, ಮಧ್ಯ ಮತ್ತು ಅಂತ್ಯಗಳಿಲ್ಲ, ನಿನ್ನ ಮಹಿಮೆಗೆ ಮಿತಿಯಿಲ್ಲ. ನಿನಗೆ ಅಸಂಖ್ಯಾತ ಬಾಹುಗಳಿವೆ. ಸೂರ್ಯಚಂದ್ರರು ನಿನ್ನ ಕಣ್ಣುಗಳು, ಪ್ರಜ್ವಲಿಸುವ ಉರಿಯು ನಿನ್ನ ಬಾಯಿಯಿಂದ ಹೊರಬರುತ್ತಿರುವುದನ್ನು, ನಿನ್ನ ಪ್ರಕಾಶವು ಇಡೀ ವಿಶ್ವವನ್ನು ಸುಡುತ್ತಿರುವುದನ್ನು ಕಾಣುತ್ತಿದ್ದೇನೆ. ಭಾವಾರ್ಥ: ದೇವೋತ್ತಮ ಪರಮಪುರುಷನ ಆರು ಐಶ್ವರ್ಯಗಳಿಗೆ ಮಿತಿಯೇ ಇಲ್ಲ. ಇಲ್ಲಿ ಮತ್ತು ಹಲವು ಇತರ ಸ್ಥಳಗಳಲ್ಲಿ ಪುನರಾವೃತ್ತಿ ಇದೆ. ಆದರೆ ಧರ್ಮಗ್ರಂಥಗಳ ಪ್ರಕಾರ ಕೃಷ್ಣನ ಮಹಿಮೆಗಳ ಪುನರಾವೃತ್ತಿಯು ಸಾಹಿತ್ಯಿಕವಾಗಿ ದೌರ್ಬಲ್ಯವಲ್ಲ. ದಿಗ್ಭ್ರಮೆ ಅಥವಾ ಬೆರಗು ಅಥವಾ ಮತ್ತರವಾದ ಹರ್ಷೋನ್ಮಾದದ ಕಾಲದಲ್ಲಿ ಹೇಳಿಕೆಗಳು ಪುನರಾವೃತ್ತಿಯಾಗುತ್ತವೆ ಎಂದು ಹೇಳಲಾಗಿದೆ. ಇದು ದೋಷವಲ್ಲ. ಹರೇ ಕೃಷ್ಣ. ಇಲ್ಲಿಗೆ ಭಾವಾರ್ಥ ಮುಗಿಯುತ್ತೆ. ಅದರಲ್ಲೂ ಮುಖ್ಯವಾಗಿ ಹದಿನೇಳು ಮತ್ತು ಹದಿನೆಂಟರಲ್ಲಿ ಪ್ರಭುಪಾದರು ಭಾವಾರ್ಥ ಕೊಟ್ಟಿಲ್ಲ. ಆದರೆ ಹದಿನೇಳನೇ ಶ್ಲೋಕಕ್ಕೆ ಅನುವಾದದಲ್ಲಿ ನಾವು ನಿನ್ನ ರೂಪವನ್ನು ನೋಡುವುದು ಕಷ್ಟ ಅಂತ ಹದಿನೇಳನೇ ಶ್ಲೋಕದಲ್ಲಿ ಮೊದಲನೇ ಸಾಲಿನಲ್ಲಿ ಪ್ರಭುಪಾದರು ವರ್ಣನೆ ಮಾಡಿದ್ದಾರೆ. ಏಕೆಂದರೆ ನಿನ್ನ ರೂಪ ಪ್ರಭೆ ತುಂಬ ಉರಿತ ಉರಿಯುವ ರೀತಿಯಲ್ಲಿ, ಅಂದ್ರೆ ಸೂರ್ಯ ಪ್ರಭೆ ತರ ಕಾಣಿಸ್ತಾ ಇದೆ. ನಂತರ ಈ ಪ್ರಕಾಶಮಾನ ರೂಪ, ಅದರಲ್ಲೂ ವಿವಿಧವಾದಂಥ ಕಿರೀಟ, ಗದೆಗಳಿಂದ, ಚಕ್ರಗಳಿಂದ ಅಲಂಕೃತವಾಗಿರ್ತಕ್ಕಂಥದ್ದನ್ನು ನಾನು ನೋಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾನೆ. ನಂತರ ಹದಿನೆಂಟರಲ್ಲಿ ನೀನು ಪರಮವಾದ ಆದಿಲಕ್ಷ್ಯ, ಅಂದ್ರೆ ನೀನು ಎಲ್ಲ ವಿಶ್ವದ ಕಟ್ಟಕಡೆಯ ವಿಶ್ರಾಂತಿ ತಾಣ ಅಂತ ಹೇಳಿದಾನೆ. ನಂತರ ನಿನಗೆ ಕ್ಷಯವೇ ಇಲ್ಲ, ನೀನು ಅತ್ಯಂತ ಪ್ರಾಚೀನನು. ಇದು ಬಹಳ ಮುಖ್ಯವಾದದ್ದು. ಅಂದ್ರೆ ಓಲ್ಡೆಸ್ಟ್ ಪರ್ಸನ್ ಯಾರಪ್ಪ ಅಂತ ಕೇಳಿದ್ರೆ ಅದು ಭಗವಂತ. ಆದ್ರೆ ಆತನಿಗೆ ವಯಸ್ಸೇ ಆಗೋದಿಲ್ವಾ ಅಂತ ನಾವು ಕೇಳ್ತೀವಿ. ಯಾಕಂದ್ರೆ ನಮಗ್ ವಯಸ್ಸಾಗತ್ತೆ, ಆದ್ರೆ ಭಗವಂತನಿಗೆ ವಯಸ್ಸಾಗೋದಿಲ್ಲ. ಯಾವಾಗ್ಲೂ ಒಂದೇ ರೀತಿ ಇರತ್ತಲ್ಲ, ಭಗವಂತನ ಫೋಟೋ ಒಂದೇ ತರ ಇರತ್ತಲ್ಲ. ಯಾವುದೇ ಕ್ಯಾಲೆಂಡರ್ ನೋಡಿದ್ರು ಕೂಡ ಹುಡುಗನ್ ತರ ಏನಿರ್ತಾನಲ್ಲ ಕೃಷ್ಣ, ಯಾತಕ್ಕೆ ಅವ್ನಿಗೆ ವಯಸ್ಸಾಗೋದಿಲ್ವಾ ಅಂತೆಲ್ಲ ನಾವು ಯೋಚನೆ ಮಾಡ್ತೀವಿ. ಆದ್ರೆ ಭಗವಂತ ಅತ್ಯಂತ ಪ್ರಾಚೀನನು, ಆದ್ರೆ ಅಷ್ಟೇ ನವಯೌವನವಾಗಿ ಇರ್ತಾನೆ. ನೀನು ಸನಾತನ ಧರ್ಮದ ಪಾಲಕನು. ನಮ್ಮ ಸನಾತನ ಧರ್ಮದ ಬಗ್ಗೆ ನಾವು ತಿಳ್ಕೊಂಡಿದ್ವಿ. ಸನಾತನ ಧರ್ಮ ಅಂದ್ರೆ ಧರ್ಮ ಅಂದ್ರೆ ಭಗವಂತ ಶಾಶ್ವತವಾಗಿ ನಮಗೆ ಯಜಮಾನ, ನಾವು ಭಗವಂತನ ಶಾಶ್ವತ ಸೇವಕರು. ದೇವೋತ್ತಮ ಪರಮಪುರುಷ ಯಾರಪ್ಪ ಅಂತ ನಾವು ಕೇಳಿದ್ರೆ ಅದು ಸಾಕ್ಷಾತ್ ಸ್ವಯಂ ಭಗವಾನ್ ಕೃಷ್ಣ ಅಂತ ನಾವು ಹೇಳ್ಬೋದು. ಅದು ನಮಗೆ ಆಧಾರ ಸಮೇತ ಸಿಗತ್ತೆ. ಯಾಕಂದ್ರೆ ನಾರದ, ಸೀತಾ, ದೇವಲ ಇವರೆಲ್ಲ ಭಗವಂತನನ್ನ, ಅದರಲ್ಲೂ ಮುಖ್ಯವಾಗಿ ಕೃಷ್ಣನನ್ನ ದೇವೋತ್ತಮ ಪರಮಪುರುಷ ಅಂತ ಒಪ್ಕೊಂಡಿದ್ದಾರೆ ಅಂತ ನಾವು ಹಿಂದಿನ ಅಧ್ಯಾಯದಲ್ಲಿ ನೋಡಿದ್ವಿ. ನಂತರ ಹತ್ತೊಂಬತ್ತನೇ ಭಾಗದಲ್ಲಿ ಅಂದ್ರೆ ಹತ್ತೊಂಬತ್ತನೇ ಶ್ಲೋಕದಲ್ಲಿ ನಿನಗೆ ಆದಿ ಮಧ್ಯ ಅಂತ್ಯಗಳಿಲ್ಲ ಅಂತ ಮತ್ತೆ ಇಲ್ಲಿ ಪುನರಾವೃತ್ತಿಯಾಗಿದೆ. ಹಿಂದಿನ ಕೆಲವು ಶ್ಲೋಕಗಳಲ್ಲಿ ಕೂಡ ಭಾವಾರ್ಥದಲ್ಲಿ ಪ್ರಭುಪಾದರು ಹೇಳಿದ್ರು. ಏನು ಅರ್ಜುನ ನೋಡ್ತಾ ಇದ್ದಾನೆ ಕೃಷ್ಣನನ್ನ, ಕೃಷ್ಣನನ್ನ ಆದಿ ಆಗ್ಲಿ ಮಧ್ಯ ಆಗ್ಲಿ ಅಂತ್ಯ ಆಗ್ಲಿ ಆತನಿಗೆ ನೋಡೋದಕ್ಕೆ ಸಾಧ್ಯ ಆಗ್ಲಿಲ್ಲ ಅಂತ ನಾವು ಕೇಳಿದ್ವಿ. ಅದಕ್ಕೆ ಅವು ಪ್ರಭುಪಾದರು ಭಾವಾರ್ಥದ ಮುಕ್ತಾಯ ಹಂತದಲ್ಲಿ ಹರ್ಷೋನ್ಮಾದದ ಕಾಲದಲ್ಲಿ ಹೇಳಿಕೆಗಳು ಪುನರಾವೃತ್ತಿಯಾಗುತ್ತವೆ ಎಂದು ಹೇಳಲಾಗಿದೆ, ಇದು ದೋಷವಲ್ಲ ಅಂತ ಹೇಳಿದ್ದಾರೆ. ಅಂದ್ರೆ ಕೃಷ್ಣನ ಮಹಿಮೆಯನ್ನ ಅಥವಾ ಕೃಷ್ಣನ ಗುಣವನ್ನ ಅಥವಾ ಕೃಷ್ಣನ ಲೀಲೆಗಳನ್ನ, ಕೃಷ್ಣನ ಕಾರ್ಯ ಚಟುವಟಿಕೆಗಳನ್ನ ನಾವು ಭಗವದ್ಗೀತಾ ಪ್ರವಚನ ಮಾಡುವಾಗ ಅಥವಾ ಭಾಗವತದ ಪ್ರವಚನಕಾರರಲ್ಲಿ ಈ ರೀತಿ ಹೇಳಿಕೆಗಳು ಪುನರಾವೃತ್ತಿ ಆಗ್ತಾ ಇರತ್ತೆ. ಅಂದ್ರೆ ಭಗವಂತ ಯಾವ ರೀತಿ ಇದ್ದಾನೆ, ಭಗವಂತನ ಲೋಕ ಯಾವ ತರ ಇದೆ, ಭಗವಂತನ ಐಶ್ವರ್ಯ ಯಾವ ರೀತಿ ಇದೆ, ಭಗವಾನ್ ಅಂತ ಯಾತಕ್ಕೆ ಕರಿತೀವಿ, ಭಗವನಲ್ಲಿ ಭಗವಂತನಲ್ಲಿ ಇರ್ತಕ್ಕಂಥ ಆರು ಸಿರಿಗಳು ಯಾವ ರೀತಿ ಅಪರಿಮಿತವಾಗಿರುತ್ತೆ, ಅನ್ಲಿಮಿಟೆಡ್ ಆಗಿರುತ್ತೆ, ಇದನ್ನು ನಾವು ಮತ್ತೆ ಮತ್ತೆ ಹೇಳ್ತಾ ಇರ್ತೀವಿ.
ಆದ್ರೆ ಕೇಳೋರಿಗೆ ಕೆಲವರಿಗೆ ಏನು ಹೇಳಿದ್ದನ್ನೇ ಹೇಳ್ತಾರಲ್ಲ, ಯಾತಕ್ಕೆ ಮತ್ತೆ ಅದನ್ನೇ ರಿಪೀಟ್ ಮಾಡ್ತಾ ಇದ್ದಾರೆ. ಅದರಲ್ಲೂ ನಾವು ಭಗವದ್ಗೀತೆ ಓದುವಾಗ್ಲೂ ಕೂಡ ಅಷ್ಟೇ, ಕೆಲವು ಶ್ಲೋಕಗಳು ಮತ್ತೆ ಮತ್ತೆ ಅವರು ಉದಾಹರಣೆ ಕೊಡ್ತಾ ಇರ್ತಾರೆ. ಭಾಗವತದಿಂದ ತಗೊಂಡಿರ್ಬೋದು ಶ್ಲೋಕ ಅಥವಾ ಉಪನಿಷತ್ತಿಂದ ತಗೊಂಡಿರ್ಬೋದು. ಯಾತಕ್ಕೆ ಈ ರೀತಿ ಪುನರಾವರ್ತಿ ಆಗ್ತಾ ಇದೆ, ಅಂದ್ರೆ ರಿಪೀಟ್ ಯಾತಕ್ಕಾಗತ್ತೆ ಅಂತ ಸಾಕಷ್ಟು ಜನ ಪ್ರಶ್ನೆ ಕೂಡ ಮಾಡಿದ್ದಾರೆ. ಆದ್ರೆ ಇದು ದೋಷ ಅಲ್ಲ ಅಂತ ನಾವು ತಿಳ್ಕೋಬೇಕು. ಯಾವುದೇ ಒಂದು ವಿಷಯನ ನಾವು ಅರ್ಥ ಮಾಡ್ಕೋಬೇಕಾದ್ರೆ ಅದನ್ನ ಮತ್ತೆ ಮತ್ತೆ ಕೇಳಿದಷ್ಟು ನಮಗೆ ನಮ್ಮ ಜ್ಞಾಪಕ ಶಕ್ತಿಯಲ್ಲಿ ಅದು ಉಳಿಯತ್ತೆ. ಒಂದ್ಸಾರಿ ಕೇಳಿದ ತಕ್ಷಣ ನಮಗೆ ಜ್ಞಾಪಕದಲ್ಲಿ ಇರೋದಕ್ಕೆ ಸಾಧ್ಯನೇ ಇಲ್ಲ. ಯಾತಕ್ಕಂದ್ರೆ ನಾವು ಏನ್ ಮಾಡಿದೀವಿ, ನಮ್ಮ ಸ್ಕೂಲ್ ದಿನಗಳಲ್ಲಿ ನಾವು ಏನ್ ಮಾಡಿದ್ವಿ, ನಮ್ಮ ಹೈಸ್ಕೂಲ್ ದಿನಗಳಲ್ಲಿ ಏನ್ ಮಾಡಿದ್ವಿ, ನಮ್ಮ ಕಾಲೇಜು ವ್ಯಾಸಂಗದಲ್ಲಿ ಏನೇನ್ ಮಾಡಿದ್ವಿ, ಎಂತೆಂಥ ಟೀಚರ್ ಇದ್ರು, ಅವರ ಹೆಸರು, ಅವ್ರ ವಿಳಾಸ, ಅವ್ರ ಫೋನ್ ನಂಬರ್, ಇದನ್ನೆಲ್ಲ ನಮಗೆ ಜ್ಞಾಪಕ ಇಟ್ಕೊಳ್ಳೋದಕ್ಕೆ ಶಕ್ತಿ ಇರೋದಿಲ್ಲ. ಕೆಲವೇ ಕೆಲವು ಟೀಚರ್ಸನ್ನ ನಾವು ಜ್ಞಾಪಕ ಇಟ್ಕೊಂಡಿರ್ತೀವಿ. ಅದೇ ರೀತಿ ಕೆಲವೇ ಕೆಲವು ಸ್ನೇಹಿತರು ಮಾತ್ರ ನಮಗೆ ಸುಮಾರು ವರ್ಷಗಳಿಂದ ಪರಿಚಯದಲ್ಲೇ ಇರ್ತಾರೆ ಅಥವಾ ಅವ್ರ ಜೊತೆ ಮಾತುಕತೆ ಮುಂದುವರಿಸ್ತಾ ಇರ್ತೀವಿ. ಆದ್ರೆ ನಮಗೆ ಅದರಲ್ಲೂ ಕಲಿಯುಗದಲ್ಲಿ ನಮಗೆ ಮರವಿನ ಸ್ವಭಾವ ಜಾಸ್ತಿ ಇರುತ್ತೆ. ಅದರಲ್ಲಿ ಯಾಕೆ ಏನನ್ನ ಕೇಳ್ತೀವಿ ನಾವು ಹೊರಗಡೆ ಬಂದ ತಕ್ಷಣ ಮರ್ತೋಗ್ತೀವಿ. ಯಾವುದೇ ಸ್ಕೂಲ್ ಇರ್ಬೋದು, ಯಾವುದೇ ಲೆಕ್ಚರ್ ಇರ್ಬೋದು, ಯಾವುದೇ ಭಾಷಣ ಇರ್ಬೋದು, ಎಲ್ಲಾದ್ರೂ ಹೋದಾಗ ಆ ಸಮಯದಲ್ಲಿ ಮಾತ್ರ ಅದು ಜ್ಞಾಪಕಕ್ಕೆ ಬರುತ್ತೆ. ನಂತರ ಹೊರಗಡೆ ಬಂದ ತಕ್ಷಣ ಅಥವಾ ಮಾರನೇ ದಿನ ಅಲ್ಲಿ ಏನ್ ನಡೀತು, ಏನೇನಾಯ್ತು, ಏನೇನು ಹೇಳಿದ್ರು ಅಂತ ನಾವು ಕೇಳಕ್ ಹೋದ್ರೆ ಅಥವಾ ಜ್ಞಾಪಿಸ್ಕೊಳಕ್ ಹೋದ್ರೆ ನಮಗೆ ಆ ಜ್ಞಾಪಕ ಶಕ್ತಿ ಇರೋದಿಲ್ಲ. ಆ ಕಾರಣಕ್ಕೆ ನಮಗೆ ಭಗವಂತ ಅಥವಾ ಭಗವಂತನ ಪರಿಶುದ್ಧ ಭಕ್ತರು ಏನ್ ಮಾಡ್ತಾರೆ ಅಂದ್ರೆ ತಮ್ಮ ಹೇಳಿಕೆಗಳನ್ನ ಮತ್ತೆ ಮತ್ತೆ ಹೇಳ್ತಾ ಇರ್ತಾರೆ. ಅವ್ರು ಹೇಳಿದ್ದನ್ನೇ ಯಾತಕ್ಕೆ ಹೇಳ್ತಾರೆ ಅಂದ್ರೆ ಅದು ಅಷ್ಟೊಂದು ಇಂಪಾರ್ಟೆಂಟ್ ಅಂತ. ಅಂದ್ರೆ ಯಾಕಂದ್ರೆ ಅದು ಬಹಳ ಮುಖ್ಯವಾದ ವಿಷಯವನ್ನ ಆಗಾಗ ಅವರು ರಿಪೀಟ್ ಮಾಡ್ತಾ ಹೋಗ್ತಾರೆ, ಅಂದ್ರೆ ಪುನರ್ ಉಚ್ಚಾರಣೆ ಮಾಡ್ತಾ ಇರ್ತಾರೆ. ನಾವು ಕೂಡ ಹೇಳಿದ್ದನ್ನೇ ಕೆಲವು ಸಾರಿ ಹೇಳ್ತಾನೆ ಇರ್ತೀವಿ. ಅದರಲ್ಲಿ ಸಾಕಷ್ಟು ಸೂಕ್ಷ್ಮವಾಗಿ ಯಾರು ಕೇಳ್ತಾ ಇರ್ತಾರೆ ರೆಗ್ಯುಲರ್ ಆಗಿ, ಅವ್ರಿಗೆ ಅರ್ಥ ಆಗತ್ತೆ, ಇದನ್ನ ನಾನು ಕೇಳಿದ್ನಲ್ಲ, ಈ ಕತೆ ಹೇಳಿದ್ರಲ್ಲ, ಓ ಇದು ಈ ಸಂದರ್ಭದಲ್ಲಿ ಹೇಳಿದ್ರಲ್ಲ ಅಂತ ನಾವು ಜ್ಞಾಪಕ ಮಾಡ್ಕೋಬೋದು. ಆದರೆ ಅದರ ಉದ್ದೇಶ ಯಾವುದೇ ರೀತಿಯಲ್ಲೂ ದೋಷ ಇಲ್ಲ ಅಂತ ಹೇಳಿದರೆ ಆ ಕಾರಣಕ್ಕೆ ನಾವು ಭಗವದ್ಗೀತೆಯನ್ನ ಅಥವಾ ಭಾಗವತನ ಯಾರೇ ಪ್ರವಚನಕಾರರು ಅವ್ರು ಹೇಳಿದ್ದನ್ನೇ ಮತ್ತೆ ಮತ್ತೆ ಹೇಳಿದ್ರು ಕೂಡ ಏನು ತೊಂದರೆ ಇಲ್ಲ. ರಾಮಾಯಣ ಆಗ್ಲಿ ಮಹಾಭಾರತ ಆಗ್ಲಿ ಅಲ್ಲಿ ನಡೆದಿದ್ದನ್ನ ಮಾತ್ರ ಹೇಳೋದಕ್ಕೆ ಸಾಧ್ಯನೇ ಹೊರತು ನಾವಾಗೇ ನಾವು ಕಲ್ಪನೆ ಮಾಡ್ಕೊಂಡು ಈ ರೀತಿ ಇರ್ಬೋದು, ಈ ರೀತಿ ಇರ್ಬೋದು, ಈ ತರ ಆಗಿತ್ತು, ಈ ತರ ನಾನು ಕೇಳಿದ್ದೆ, ಇವ್ರು ಈ ತರ ಹೇಳಿದ್ರು, ಆ ರೀತಿ ಎಲ್ಲ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ರಾಮಾಯಣ ಯಾವ ರೀತಿ ಇತ್ತು, ವಾಲ್ಮೀಕಿ ರಾಮಾಯಣ ಇರ್ಬೋದು, ತುಳಸಿ ರಾಮಾಯಣ ಇರ್ಬೋದು, ಅಥವಾ ಮಹಾಭಾರತದಲ್ಲಿ ಏನು ಹಿಂದೆ ಯಾವ ರೀತಿ ಚಿತ್ರೀಕರಣ ಮಾಡಿದ್ರು ಅಥವಾ ಈಗೇನ್ ಮಾಡಿದ್ರು, ಅದ್ರ ಪಾತ್ರಧಾರಿಗಳೆಲ್ಲ ಸೇಮ್, ಅದು ಅವರೇ ಇರ್ತಾರೆ. ಆದ್ರೆ ಅಲ್ಲಿ ನಡ್ತಕ್ಕಂಥ ಘಟನೆ ಕೂಡ ಅದೇ ಇರತ್ತೆ. ಅದೇ ಹಸ್ತಿನಾಪುರ ಇದೆ, ಅದೇ ಇಂದ್ರಪ್ರಸ್ಥ ಇರತ್ತೆ, ಅದೇ ಕುರುಕ್ಷೇತ್ರ ಇರತ್ತೆ. ಇದೆಲ್ಲ ನಾವು ಕೇಳಿದೀವಿ, ಸಾಕಷ್ಟು ಬಾರಿ ಕೇಳಿರ್ತೀವಿ, ಆ ಜಾಗನೂ ನೋಡಿರ್ತೀವಿ. ಆದ್ರೆ ಭಗವಂತನಿಗೆ ಸಂಬಂಧಪಟ್ಟ ವಿಷಯಗಳನ್ನ ನಾವು ಎಷ್ಟು ಸಾರಿ ಕೇಳಿದ್ರು ಕೂಡ ನಮಗೆ ಆಯಾಸ, ನೋವು, ದುಃಖ ಆಗೋದಿಲ್ಲ ಅನ್ನೋದು ಮಾತ್ರ ಬಹಳ ಮುಖ್ಯವಾದದ್ದು. ನಾವು ಎಷ್ಟೇ ಸಾರಿ ರಾಮಾಯಣ ನೋಡ್ಲಿ, ಮಹಾಭಾರತ ನೋಡ್ಲಿ, ಕುರುಕ್ಷೇತ್ರ ನೋಡ್ಲಿ, ಯಾವುದೇ ವಿಷಯ ಅದು ಭಗವಂತನಿಗೆ ಸಂಬಂಧ ಇತ್ತು, ಭಗವಂತನ ಭಕ್ತರ ಕಥೆಯನ್ನ ನಾವು ಕೇಳ್ತಾ ಇದ್ರು ಕೂಡ ನಮಗೆ ಆಯಾಸ ಅಂತೂ ಖಂಡಿತ ಆಗೋದಿಲ್ಲ.
ಹನುಮಂತನ ಕತೆ ಕೇಳಕ್ ಶುರು ಮಾಡಿದ ತಕ್ಷಣ ನಮಗೆ ರಾಮನೇ ಮರ್ತೋಗ್ತಾನೆ. ಅಂದ್ರೆ ಹನುಮಂತನ ಕತೆ ಅಷ್ಟೊಂದು ಸುಂದರವಾಗಿರುತ್ತೆ. ಏನು ನಾವು ರಾಮಾಯಣದಲ್ಲಿ ಏನು ಏಳು ಕಾಂಡ ಇದೆ ಅಥವಾ ಸುಂದರ ಕಾಂಡ ಯಾವ ರೀತಿ ಇದೆ ಅಂತ ಎಲ್ಲ ನಾವು ಕೇಳಕ್ ಹೋದಾಗ ಅದರಲ್ಲಿ ಅದರಲ್ಲೂ ಹನುಮಂತನ ಲೀಲೆಗಳು ಬರುತ್ತೆ. ಹನುಮಂತ ಯಾವ ರೀತಿ ಲಂಕಕ್ಕೆ ಹೋಗ್ತಾನೆ, ಇದನ್ನೆಲ್ಲ ಕೇಳುವಾಗ ನಮ್ಗೆ ಎಷ್ಟೊಂದು ಉತ್ಸಾಹ, ಎಷ್ಟೊಂದು ಸಂತೋಷ ಆಗತ್ತೆ. ಸಾಮಾನ್ಯವಾಗಿ ರಾಮಾಯಣ ಪ್ರವಚನಕಾರರು ರಾಮನಿಗಿಂತ ಹನುಮಂತನ ಬಗ್ಗೆ ಜಾಸ್ತಿ ವರ್ಣನೆ ಮಾಡ್ತಾ ಇರ್ತಾರೆ. ಅದೇ ರೀತಿ ಇಲ್ಲಿ ಕುರುಕ್ಷೇತ್ರ ರಣರಂಗದಲ್ಲಿ ಅರ್ಜುನ ಮತ್ತೆ ಕೃಷ್ಣ ಯಾವ ರೀತಿ ಅವರ ಸಂವಾದ ಆಗ್ತಾ ಇದೆ, ಯಾವ ರೀತಿ ಕೃಷ್ಣ ವರ್ಣನೆ ಮಾಡ್ತಾ ಇದ್ದಾನೆ, ಇದನ್ನೆಲ್ಲ ಕೇಳ್ತಾ ಇದ್ದಾಗ ನಾವು ಎಷ್ಟು ಸಾರಿ ಕೇಳಿದ್ರು ಕೂಡ ನಮಗೆ ಖಂಡಿತ ಬೇಸರ ಆಗಲ್ಲ. ಅದರಲ್ಲೂ ಯಾವುದೇ ರೀತಿ ಪುನರಾವರ್ತಿ ಆದ್ರೂ ಕೂಡ ಅದಕ್ಕೆ ದೋಷ ಇಲ್ಲ ಅಂತ ತಿಳ್ಕೋಬೇಕು ಅಂತ ನಾನು ತಮ್ಮಲ್ಲಿ ವಿನಂತಿಸಿಕೊಳ್ತಾ ಈ ಭಾಗಕ್ಕೆ ನಾನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಹರೇ ಕೃಷ್ಣ.